ಇದನ್ನು ಯಾವ ಥರ ಖಂಡಿಸ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ನಮಗೆ ಯಾಕೆ ಅಂದರೆ ಖಂಡಿಸ್ಬೇಕು ಅಂತಂದರೆ ನಾನು ಅವ್ರಿಗೆ ಮಟ್ಟಕ್ಕೆ ಹೋಗ್ಬೇಕಾಗ್ತದೆ ಆದ್ರೆ ಅವಶ್ಯಕತೆ ನನಗಿಲ್ಲ ಅಂಥ ಪರಿಸ್ಥಿತಿ ಬಂದರೆ ರಾಜಕಾರಣ ಇಟ್ಟು ಮನೆಯಲ್ಲಿ ಆರಾಮಾಗಿ ದೇವ್ರು ಕೊಟ್ಟಷ್ಟಿದೆ ಆರಾಮಾಗಿ ಇರೋ ಅಂಥ ಪರಿಸ್ಥಿತಿ ಬರಬೇಕಾಗ್ತದೆ ಆದರೆ ಇವತ್ತು ರಾಜಕೀಯದವ್ರನ್ನ ಕಂಡ್ರೆ ಅಯ್ಯೋ ಇವರು ಕಳ್ಳರು ಇವರು ಕದಿಯಮರು ಇವರು ಲಂಚ ಹೊಡೆಯೋರು ಇವ್ರು ಇಂಥವ್ರು ಇವರು ಅಂಥವ್ರು ಅನ್ನೋಂಥ ಪರಿಸ್ಥಿತಿಗೆ ಬಂದಿದ್ರು ನಾವು ಚುನಾವಣಾ ಅಕ್ರಮಗಳ ಬಗ್ಗೆ ಯಾರೂ ಮಾತನಾಡಲಿಕ್ಕೆ ನೈತಿಕತೆ ಇಲ್ಲ ನನಗೂ ಸಹ ಸೇರ್ಕೊಂಡು ನಾನು ಹೇಳ್ತೀನಿ ನಾನು ಇಂಥ ಮಾತುಗಳನ್ನು ಕೇಳಿಕೊಂಡು ಸಾರ್ವಜನಿಕ ಬದುಕಿನಲ್ಲಿ ನಾವು ಇರಬೇಕಾ ಈ ಥರ ಒಂದು ಮಾತುಗಳನ್ನು ಕೇಳಿಸ್ಕೊಳ್ಳೋದಕ್ಕೆ ಸಾರ್ವಜನಿಕ ಬದುಕಬೇಕಾ ಮಾಧ್ಯಮಗಳ ಮುಂದೆ ಕೂತ್ಕೊಂಡು ಅವಾಚ್ಯ ಶಬ್ದಗಳು ಬಹುಶಃ ನಮಗೆ ಆ ಭಾಷೆನೇ ಬರೋದಿಲ್ಲ ನಮಗೆ ಕೇಳೋಕ್ಕೆ ಕಷ್ಟ ಆಗಿದೆ ಇನ್ನು ಅವ್ರು ಏನು ಹೇಳಿದ್ರು ಅನ್ನೋದು ಹೇಳೋಕ್ಕಂತೂ ನಮ್ಗೆ ಇದ್ದಿದ್ದು ಕಷ್ಟ ಆಗಿದೆ ನಮಗೆ ಆ ನಾನಂತೂ ಇವತ್ತರೆಗೂ ರಾಜಕೀಯದಲ್ಲಿ ಒಂದು ರೂಪಾಯಿ ಸಂಪಾದನೆ ಮಾಡಿದವನು ಅಲ್ಲ ಒಂದು ರೂಪಾಯಿ ಕೇಳಿದವನು ಅಲ್ಲ ಒಂದು ರೂಪಾಯಿ ಲಂಚ ಮುಟ್ಟದವನು ಅಲ್ಲ ನಾವು ಒಂದು ರೀತಿ ಬೆಳೆದಂಥ ವಾತಾವರಣವನ್ನು ನಾನು ಹಿನ್ನೆಲೆ ಆಗಿಟ್ಕೊಂಡು ಇಲ್ಲಿ ಮಾತನಾಡೋಕ್ಕೆ ಹೋಗ್ತೀನಿ ನಾವು ಬೆಳೆದಂಥದ್ದು ಸಿ ವಿ ವೆಂಕಟರಾಯಪ್ಪನವರು ಒಂದು ಗರಡಿನಲ್ಲಿ ಅವರ ಮನೆಯಲ್ಲೇ ವಾಸ ಇದ್ದೇ ಬೆಳೆದಿದ್ದು ರಾಜಕೀಯ ನಾನು ಹುಟ್ಟಕ್ಕೂ ಮುಂಚೆ ನನ್ನ ಮನೆಯಲ್ಲೇ ಪ್ರಾರಂಭ ಆಗಿದೆ ರಾಜಕೀಯವನ್ನು ನಾನು ಹುಟ್ಟಿದ ದಿನದಿಂದಾನು ನಾನು ನೋಡ್ತಾ ಬಂದಿದ್ದೇನೆ ಸ್ವಲ್ಪ ಹಿರಿಯರು ಯಾರಾದರೂ ಇದ್ದರೆ ಇಲ್ಲಿ ನಾಗರಾಜಣ್ಣ ಇದ್ದಾರೆ ಮುನಿಯಪ್ಪಣ್ಣ ಇದ್ದಾರೆ ಇನ್ನೂ ಸ್ವಲ್ಪ ಹಿರಿಯರು ಇದ್ದಾರೆ ನೋಡಿ ಕೆ ಬಿ ಪಿಳ್ಳಪ್ಪನವರು ಸಿ ವಿ ವೆಂಕಟರಾಯಪ್ಪನವರು ಚುನಾವಣೆ ದಿನದವರೆಗೂ ಎಷ್ಟು ಜಿದ್ದಾಜಿದ್ದಿಯಾಗಿ ಹೋರಾಟ ಮಾಡ್ತಾ ಇದ್ರು ಅಂತಂದರೆ ಅಷ್ಟು ಜಿದ್ದಾಜಿದ್ದಿಯಾಗಿ ಹೋರಾಟ ಮಾಡ್ತಾಯಿದ್ರು ಆದರೆ ಚುನಾವಣೆ ಮುಗಿದ ನಂತರ ಅಭಿವೃದ್ಧಿ ವಿಚಾರ ಬಂದರೆ ಅವರಿಬ್ಬರು ಒಂದೇ ಕಡೆ ಕೂತ್ಕೊಂಡು ಊಟ ಮಾಡಿರ್ತಕ್ಕಂಥ ಅನೇಕ ಉದಾಹರಣೆಗಳು ನಮ್ಮ ಹತ್ರ ಇದ್ದಾವೆ ಇವತ್ತು ನಗರಸಭೆ ವಿಚಾರಕ್ಕೆ ಬಂದರೆ ಎಸ್ ವೈ ಮರಿಯಪ್ಪನವರು ನಮ್ಮ ಕೆ ಆರ್ ಶ್ರೀನಿವಾಸನ್ನವರು ಎಷ್ಟು ಜಿದ್ದಾಜಿದ್ದಿ ಚುನಾವಣೆಗಳು ನಡೀತಾ ಇತ್ತು ಅಂತಂದರೆ ಅಷ್ಟು ಜಿದ್ದಾಜಿದ್ದಿ ಚುನಾವಣೆ ಆದರೂ ನಾನು ಚುನಾವಣೆ ಆದ ನಂತರ ಎಲ್ಲರೂ ಒಂದೇ ವೇದಿಕೆನಲ್ಲಿ ಕೂತ್ಕೊಳ್ತಾ ಇದ್ದರು ಒಂದೇ ರೀತಿಯಾದಂಥ ಒಂದು ಮನಸ್ತತ್ವ ಏನು ಅಂತಂದರೆ ಅಭಿವೃದ್ಧಿ ಅನ್ನೋ ಮನಸ್ತತ್ವವನ್ನು ಇಟ್ಕೊಂಡಿರ್ತಾಯಿದ್ರು ರಾಜಕೀಯ ಮಾಡಬೇಕು ಬಂಧುಗಳೇ ಖಂಡಿತ ನಾನು ಮಾಡಬಾರ್ದು ಅಂತ ಹೇಳೋದಿಲ್ಲ ಚುನಾವಣೆವರೆಗೂ ಸಹ ನಮ್ಮ ಕೈಯಲ್ಲಿ ಏನಾಗ್ತದೋ ನಮ್ಮ ಪ್ರಯತ್ನವನ್ನು ನಾವು ಮಾಡಬೇಕು ಇನ್ನು ಅಲ್ಲಿಂದ ಇವತ್ತಿನ ಒಂದು ಪರಿಸ್ಥಿತಿಗೆ ಬಂದುಬಿಟ್ರೆ ನಾವು ಚುನಾವಣಾ ಅಕ್ರಮಗಳ ಬಗ್ಗೆ ಯಾರೂ ಮಾತನಾಡಲಿಕ್ಕೆ ನೈತಿಕತೆ ಇಲ್ಲ ನನಗೂ ಸಹ ಸೇರ್ಕೊಂಡು ನಾನು ಹೇಳ್ತೀನಿ ನಾನು ಚುನಾವಣಾ ಅಕ್ರಮಗಳನ್ನು ನಾವು ಅಕ್ರಮ ಅಂತ ಕರೆಯೋದಕ್ಕೆ ಇಲ್ಲ ಆ ರೀತಿಯಾದಂಥ ವಾತಾವರಣ ಇವತ್ತು ನಿರ್ಮಾಣ ಆಗಿದೆ ಇದೇನೋ ಒಂಥರ ಹೇಳ್ತಾರಲ್ಲ ಇಂಗ್ಲೀಷಲ್ಲಿ ಎವ್ರಿಥಿಂಗ್ ಇಸ್ ಫೇರ್ ಇನ್ ಲವ್ ಆ್ಯಂಡ್ ವಾರ್ ಅಂತ ಸೊ ಆ ರೀತಿ ಇವತ್ತು ಎಲೆಕ್ಷನಲ್ಲೂ ಸಹ ಇವತ್ತು ಎವ್ರಿಥಿಂಗ್ ಇಸ್ ಫೇರ್ ಇನ್ ಅನ್ನೋ ಥರ ಆಗಿದೆ ಇವತ್ತು ಆದರೆ ಮಾತು ಯಾರೇ ಆಗಲಿ ನಿಜವಾಗ್ಲೂ ಸಹ ನಿನ್ನೆ ನಾನು ನಗರ ಹೇಳ್ತಾ ಇದ್ದೆ ಅಣ್ಣ ಸಾರ್ವಜನಿಕ ಬದುಕಿನಲ್ಲಿ ಇರೋದಕ್ಕೇನೆ ಒಂದು ರೀತಿ ಜಿಗುಪ್ಸೆ ಆಗ್ತಾಯಿದೆ ನಮಗೆ ಇಂಥ ಮಾತುಗಳನ್ನು ಕೇಳಿಕೊಂಡು ಸಾರ್ವಜನಿಕ ಬದುಕಿನಲ್ಲಿ ನಾವು ಇರಬೇಕಾ ಈ ಥರ ಒಂದು ಮಾತುಗಳನ್ನು ಕೇಳಿಸ್ಕೊಳ್ಳೋದಕ್ಕೆ ಸಾರ್ವಜನಿಕರಿಗೆ ಬದುಕಬೇಕಾ ಯಾಕೆ ಬೇಕು ಇಲ್ಲಿ ಕೂತಿರ್ತಕ್ಕಂಥವ್ರು ಎಲ್ಲಾರ್ಗು ಭಗವಂತ ಕೊಟ್ಟಷ್ಟು ಆರಾಮಾಗಿ ನಮ್ಮ ಜೀವನ ನಡೆಸ್ಕೊಳಕ್ಕೆ ನಮ್ಗೆ ಯೋಗ್ಯತೆ ಇದೆ ನಾವು ಯಾರಿಗೂ ಕೈ ಚಾಚೋ ಅವಶ್ಯಕತೆ ಇಲ್ಲ ಇನ್ನೂ ನಾಲ್ಕು ಜನಕ್ಕೆ ಸಹಾಯ ಮಾಡೋ ಯೋಗ್ಯತೆ ಇದೆ ಆದರೆ ಇಂಥ ಮಾತುಗಳನ್ನು ಕೇಳಿಸ್ಕೊಳ್ಳೋದು ಜೀರ್ಣಿಸ್ಕೊಳ್ಳೋದು ಹೇಗೆ ಅನ್ನೋದು ಅರ್ಥ ಆಗ್ತಾ ಇಲ್ಲ ಬಂಧುಗಳೇ ರಾಜಕೀಯ ಮಾಡೋಣ ರಾಜಕಾರಣ ಇನ್ನೊಂದು ಮತ್ತೊಂದು ನಮ್ಮ ರಾಜಕಾರಣ ಅಂತಂದರೆ ನನಗೆ ತಿಳಿದಿರೋ ಹಾಗೆ ಜನಕ್ಕೆ ನಾವು ಏನು ಸೇವೆ ಮಾಡ್ತೀವಿ ಜನ ನಮ್ಮಿಂದ ಏನು ಉಪಯೋಗ ಪಡ್ಕೋತಾರೆ ಅದಕ್ಕೆ ಪ್ರತಿಫಲವಾಗಿ ನಮಗೇನು ಮತ ಕೊಡ್ತಾರೆ ಇವತ್ತು ಚುನಾವಣಾ ಸಂದರ್ಭದಲ್ಲಿ ಏನೇನು ಇದೆ ಅನ್ನೋದನ್ನು ನನಗಿಂತೂ ಹೆಚ್ಚು ಮಾಧ್ಯಮದವರಿಗೆ ಗೊತ್ತಿದೆ ಕಾಲಕ್ಕೆ ತಕ್ಕಂಗೆ ನಾವು ಅನ್ನೋ ಹಾಗೆ ಆ ರೀತಿ ನೋಡಿದ್ರೆ ಮೂವತ್ತು ವರ್ಷಕ್ಕೆ ಮುಂಚೆ ಮೊಬೈಲ್ ಅನ್ನೋ ಪದನೇ ಇರಲಿಲ್ಲ ಸೋಷಿಯಲ್ ಮೀಡಿಯಾ ಅನ್ನೋ ಪದ ಇರಲಿಲ್ಲ ಮೀಡಿಯಾ ಅನ್ನೋ ಪದ ಇರಲಿಲ್ಲ ರಾಜಕಾರಣದಲ್ಲಿ ಐವತ್ತು ವರ್ಷ ಹಿಂದೆ ಹೋಗ್ಬಿಟ್ರೆ ಮೀಡಿಯಾ ಅನ್ನೋದು ಇರಲೇ ಇಲ್ಲ ಹಾಗೆ ಯಾವ ರೀತಿ ತಂತ್ರಜ್ಞಾನ ಇದೆ ಅದೇ ರೀತಿ ಒಂದಷ್ಟು ಚುನಾವಣೆಗಳಲ್ಲಿ ಬದಲಾವಣೆ ಮಾಡಿಕೊಂಡು ಇದ್ದೀವಿ ಆದರೆ ಚುನಾವಣಾ ಅಕ್ರಮಗಳನ್ನು ಪಕ್ಕಕ್ಕಿಟ್ಟರೆ ಮಾಧ್ಯಮದ ಮುಖಾಂತರ ಕೂತ್ಕೊಂಡು ನೀನೆಲ್ಲೋ ಒಂದು ಖಾಸಗಿ ಜಾಗದಲ್ಲಿ ಕೂತ್ಕೊಳ್ಳೋದು ಮಾತಾಡೋದು ಬೇರೆ ವಿಚಾರ ಆದರೆ ಮಾಧ್ಯಮಗಳ ಮುಂದೆ ಕೂತ್ಕೊಂಡು ಅವಾಚ್ಯ ಶಬ್ದಗಳು ಬಹುಶಃ ನಮಗೆ ಆ ಭಾಷೆನೇ ಬರೋದಿಲ್ಲ ನಮಗೆ ಕೇಳೋಕ್ಕೆ ಕಷ್ಟ ಆಗಿದೆ ಇನ್ನು ಅವ್ರು ಏನು ಹೇಳಿದ್ರು ಅನ್ನೋದು ಹೇಳೋಕ್ಕಂತೂ ನಮ್ಗೆ ಇದ್ದಿದ್ದು ಕಷ್ಟ ಆಗಿದೆ ನಮಗೆ ತುಂಬ ಧನ್ಯವಾದ ಹೇಳ್ತೀನಿ ಮಾಧ್ಯಮದ ಸ್ನೇಹಿತರು ಒಬ್ಬರು ಎದ್ದು ನಿಂತು ಇಲ್ಲ ಈ ರೀತಿ ತಾವು ಮಾತಾಡ್ತಾ ಇರೋ ಸರಿ ಇಲ್ಲ ಅಂತ ತಾವು ಕೇಳಿದ್ದೀರಿ ಅಂತಂದರೆ ಇನ್ನು ಯಾವ ಮಟ್ಟಿಗೆ ಅದು ಆಗಿದೆ ಅನ್ನೋದನ್ನು ತಾವು ಅರ್ಥ ಮಾಡ್ಕೊಳ್ಳಿ ಚುನಾವಣೆ ಇನ್ನೊಂದು ಮತ್ತೊಂದು ಎಲ್ಲ ಪಕ್ಕಕ್ಕಿಟ್ಟು ಮನುಷ್ಯನಿಗೆ ಒಂದು ವ್ಯಕ್ತಿತ್ವ ಅಂತ ಇರ್ತದೆ ಬಂಧುಗಳೇ ಬೇರೆಯವ್ರ ಕಥೆ ಗೊತ್ತಿಲ್ಲ ನಾನಂತೂ ರಾಜಕೀಯ ಹಿನ್ನೆಲೆಯಲ್ಲೇ ಬೆಳೆದು ಬಂದಿರೋನು ಆ ನಾನಂತೂ ಇವತ್ತರೆಗೂ ರಾಜಕೀಯದಲ್ಲಿ ಒಂದು ರೂಪಾಯಿ ಸಂಪಾದನೆ ಮಾಡಿದವನು ಅಲ್ಲ ಒಂದು ರೂಪಾಯಿ ಕೇಳಿದವನು ಅಲ್ಲ ಒಂದು ರೂಪಾಯಿ ಲಂಚ ಮುಟ್ಟದವನು ಅಲ್ಲ ಯಾರು ಮುಟ್ಟಿದಾರೋ ನನಗೆ ಗೊತ್ತಿಲ್ಲ ನನಗೆ ಆದರೆ ಎಲ್ಲರನ್ನೂ ಒಂದೇ ತಟ್ಟೆಗೆ ಹಾಕಿ ಇವತ್ತು ಮತ ಹಾಕಿರ್ತಕ್ಕಂಥ ಆರು ಜನ ಭ್ರಷ್ಟರು ಆರೂ ಜನ ಅಯೋಗ್ಯರು ನಾನು ಅವ್ರಿಗೆ ಉದ್ದೇಶಿ ಹೇಳ್ತಾ ಇದ್ದೀನಿ ಇದು ಎಲ್ಲಿಗೆ ಹೋಗ್ತಾ ಇದೆ ಯಾವ ದಿಕ್ಕಿಗೆ ಹೋಗ್ತಾ ಇದೆ ಸಮಾಜ ಇವತ್ತು ಒಂದು ಕಾಲದಲ್ಲಿ ನಾನು ಮತ್ತೆ ಎಳೆದಕ್ಕೆ ಹೋಗ್ತೀನಿ ನಾನು ಸಿ ವೆಂಕರ್ಯಪ್ನವರು ಕೆ ಬಿ ಪಿಳ್ಳಪ್ಪನವರು ಎಸ್ ವೈ ಮರಿಯಪ್ಪನವರು ಇಂಥವ್ರು ದಾರಿಯಲ್ಲಿ ಬರ್ತಾ ಇದ್ದರೆ ಊರಿನ ಹಿರಿಯರಪ್ಪ ಅಂತ ಕೈ ಮುಗಿತಾ ಇದ್ರು ಜನ ಆದರೆ ಇವತ್ತು ರಾಜಕೀಯದವ್ರನ್ನ ಕಂಡ್ರೆ ಅಯ್ಯೋ ಇವ್ರು ಕಳ್ಳರು ಇವರು ಕದಿಯಮರು ಇವರು ಏನೋ ಲಂಚ ಹೊಡಿಯೋರು ಇವರು ಇಂಥವ್ರು ಇವರು ಅಂಥವ್ರು ಅನ್ನೋಂಥ ಪರಿಸ್ಥಿತಿಗೆ ಬಂದಿದೆ ಇದು ಇದನ್ನು ವ್ಯಕ್ತಿ ಆರೋಪಣೆ ಮಾಡೋದು ಅನ್ನೋದೊಂದು ಪಕ್ಕಕ್ಕಿಟ್ಟರೆ ಯಾರೇ ಆಗಲಿ ನಿಮ್ಮ ಒಂದು ಕಾಣಿಕೆ ಏನಿದೆ ಸಮಾಜಕ್ಕೆ ಮಾತನಾಡೋದಕ್ಕಂತೂ ಮುಂಚೆ ಅಪ್ಪ ನನ್ನ ಕೊಡುಗೆ ಏನಿದೆ ಸಮಾಜಕ್ಕೆ ನನಗೆ ಆ ಅರ್ಹತೆ ಇದೆಯಾ ಮಾತನಾಡೋದಕ್ಕೆ ಮಾಧ್ಯಮದ ಮುಂದೆ ಬಂದು ಮಾತನಾಡೋ ಅಂತ ಅರ್ಹತೆ ಇದೆಯಾ ಇದನ್ನು ತಿಳ್ಕೊಬೇಕಾಗ್ತದೆ ರಾಜಕೀಯ ಅಂತಂದರೆ ಚುನಾವಣೆಗಳು ಬರ್ತವೆ ಹೋಗ್ತವೆ ನನಗಿಂತೂ ಹಿರಿಯರು ಸುಮಾರು ಜನ ಇದ್ದಾರೆ ಆದರೆ ನಾನು ಕಳೆದ ಮೂವತ್ತು ವರ್ಷದಿಂದ ಅನೇಕ ಚುನಾವಣೆಗಳು ನೋಡಿದ್ದೀನಿ ಅನೇಕ ಸ್ಥಳೀಯ ಸಂಸ್ಥೆ ಚುನಾವಣೆಗಳಿಂದ ಹಿಡಿದು ಏನು ಲೋಕಸಭೆ ಚುನಾವಣೆ ಒಳಗೂ ಅನೇಕ ಚುನಾವಣೆಗಳು ನೋಡಿದ್ದೀವಿ ಚುನಾವಣಾ ಸಂದರ್ಭದಲ್ಲಿ ಎಲ್ಲರೂ ಫೈಟ್ ಮಾಡ್ತೀವಿ ಎಲ್ಲರೂ ನಾವೂ ಸಹ ಫೈಟ್ ಮಾಡ್ತೀವಿ ಆದರೆ ಅದಾದ ನಂತರ ಎಲ್ಲೋ ಒಂದು ಕಡೆ ವೈಯಕ್ತಿಕ ನಿಂದನೆ ಅಂತೂ ನಾವು ಯಾವತ್ತರ್ಗು ಮಾಡಿರೋದು ಚಿಕ್ಕಬಳ್ಳಾಪುರ ಚರಿತ್ರೆಯಲ್ಲಿ ನಾವು ನೋಡಿಲ್ಲ ನಾವು ಇದನ್ನು ಇದನ್ನು ಯಾವ ಥರ ಖಂಡಿಸ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ನಮಗೆ ಯಾಕೆ ಅಂದರೆ ಖಂಡಿಸ್ಬೇಕು ಅಂತಂದರೆ ನಾನು ಅವ್ರಿಗೆ ಮಟ್ಟಕ್ಕೆ ಹೋಗ್ಬೇಕಾಗ್ತದೆ ಆದರೆ ಅವಶ್ಯಕತೆ ನನಗಿಲ್ಲ ಅಂಥ ಪರಿಸ್ಥಿತಿ ಬಂದರೆ ರಾಜಕಾರಣ ಇಟ್ಟು ಮನೆಯಲ್ಲಿ ಆರಾಮಾಗಿ ದೇವರು ಕೊಟ್ಟಷ್ಟಿದೆ ಇರೋ ಅಂಥ ಪರಿಸ್ಥಿತಿ ಬರಬೇಕಾಗ್ತದೆ ಯಾಕಿದ ನಮ್ಮ ಮಾಧ್ಯಮದ ಮುಂದೆ ನನ್ನ ಮತ್ತು ನಮ್ಮೆಲ್ಲ ನಾಯಕರುಗಳ ನೋವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ ನಾವು ಇಂಥವ್ರ ಕೈಯಲ್ಲಿ ಈ ರೀತಿ ಮಾತುಗಳು ಅನ್ನಿಸ್ಕೊಂಡು ರಾಜಕಾರಣದಲ್ಲಿ ಮುಂದುವರಿಬೇಕಾ ನಾವು ಇದು ನನ್ನ ವೈಯಕ್ತಿಕ ಪ್ರಶ್ನೆ ಬಂಧುಗಳೇ ಇನ್ನು ಇದನ್ನು ಯಾವ ರೀತಿ ಖಂಡಿಸ್ಬೇಕು ಅದಕ್ಕೆ ಕಾನೂನು ರೀತಿ ಯಾವ ರೀತಿ ಹೋರಾಟ ಮಾಡಬೇಕು ಮತ್ತು ಅವರಿಗೆ ವೈಯಕ್ತಿಕವಾಗಿ ಯಾವ ರೀತಿ ನಾವು ಪ್ರತಿರೋಧ ಮಾಡಬೇಕು ಒಂದು ಪ್ರತಿಭಟನೆ ಮಾಡಬೇಕು ಇದೆಲ್ಲವೂ ಒಂದು ಪಕ್ಷದ ಆಂತರಿಕ ಸಭೆಯಲ್ಲಿ ಅಥವಾ ಎರಡೂ ಪಕ್ಷಗಳು ಸೇರಿ ನಾವು ಮಾಡ್ತೀವಿ ಆದರೆ ವೈಯಕ್ತಿಕವಾಗಿ ನನಗೆ ನೆನ್ನೆಯ ಒಂದು ವಿಡಿಯೋ ತುಣುಕುಗಳನ್ನು ನೋಡಿದ ಮೇಲೆ ನಿಜವಾಗ್ಲೂ ಸಹ ತುಂಬ ಬೇಜಾರಾಯಿತು ಯಾರೇ ಆಗಲಿ ವೈಯಕ್ತಿಕವಾಗಿ ಅವ್ರಿಗೂ ಒಂದು ಜೀವನ ಇರ್ತದೆ ಅದು ಯಾರೇ ಆಗಲಿ ಕೂಲಿ ಮಾಡೋವನ್ನಾಗಲಿ ರಾಜಕಾರಣಿ ಆಗಲಿ ಪತ್ರಕರ್ತರೇ ಆಗಲಿ ಯಾರೇ ಆಗಲಿ ಅವರಿಗೆ ಅಂತ ಸ್ವಾಭಿಮಾನ ಒಂದು ವೈಯಕ್ತಿಕ ಚರಿತ್ರೆ ಇವೆಲ್ಲವೂ ಸಹ ಇರ್ತದೆ ಇದನ್ನು ನಾವು ಒತ್ತೆ ಇಟ್ಟು ರಾಜಕಾರಣ ಮಾಡಬೇಕಾ ಅನ್ನುವಂಥ ಆಲೋಚನೆಗೆ ಬಂದಿದ್ದೀವಿ ದಯವಿಟ್ಟು ಯಾಕಿದನ್ನು ಹೇಳ್ತಾ ಇದ್ದೀನಿ ಅಂದರೆ ಅವ್ರು ಮಾತಾಡಿರ್ತಕ್ಕಂಥ ಭಾಷೆ ಇದೆಯಲ್ಲ ಅದು ನಿಜವಾಗ್ಲೂ ಸಹ ಖಂಡನೀಯ ಇದನ್ನು ನಾನು ಮಾಧ್ಯಮದವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತೀನಿ ನಾನು ಯಾಕೆ ಅಂದರೆ ಸಾಕಷ್ಟು ಜನ ಅದನ್ನು ವಿಸ್ತಾರ ಮಾಡಿಲ್ಲ ಅದನ್ನು ತುಂಬಾರಷ್ಟು ಜನ ಆ ಪದಗಳನ್ನೆಲ್ಲವನ್ನು ಪಕ್ಕಕ್ಕಿಟ್ಟು ಯಾವುದು ಅವಶ್ಯಕತೆ ಇದೋ ಅಷ್ಟು ಮಾತ್ರ ತಾವು ತಮ್ಮ ಒಂದು ವಾಹಿನಿಗಳಲ್ಲಿ ಮತ್ತು ಪತ್ರಿಕೆಗಳಲ್ಲಿ ಅಷ್ಟನ್ನು ಮಾತ್ರ ಇದು ಮಾಡಿದ್ದೀರಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ ನಾನು ಬಂಧುಗಳೇ ಇವತ್ತು ಈ ಮಾಧ್ಯಮದ ಗೋಷ್ಠಿ ಉದ್ದೇಶ ಇಷ್ಟೇನೆ ಅವ್ರು ಮಾತಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಸಹ ಖಂಡನೀಯ ಇದನ್ನು ಇದಕ್ಕಿಂತಲೂ ಯಾವ ರೀತಿ ಖಂಡಿಸ್ಬೇಕು ಅನ್ನೋದು ನನಗಂತೂ ಗೊತ್ತಿಲ್ಲ ನಾವೆಲ್ಲ ಸೇರಿ ಒಂದು ಇದರ ಬಗ್ಗೆ ತೀರ್ಮಾನ ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ ಪತ್ರಿಕಾ ಮಾಧ್ಯಮದ ಸ್ನೇಹಿತರಲ್ಲಿ ತ ಒಂದು ಕಳಕಳಿಯ ಮನವಿ ಯಾರೇ ಆಗಲಿ ಮಾಧ್ಯಮಗೋಷ್ಠಿ ಮಾಡಿದಾಗ ಒಂದಷ್ಟು ಭಾಷೆಯಲ್ಲಿ ಇಡಿತಾ ಇರಲಿ ಅನ್ನೋದನ್ನು ನಿಮ್ಮ ಮುಖಾಂತರ ಎಲ್ಲರಿಗೂ ಮನವಿ ಮಾಡಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ